ಗಿರಿಜಾ ಕಲ್ಯಾಣೋತ್ಸವವನ್ನು ಮಾಡಿ ನಮ್ಮ ಗ್ರಾಮದಲ್ಲಿರುವಂಥ ಹೆಣ್ಮಕ್ಳಿಗೆ ಬಾಗಿನ ಸಮರ್ಪಣಾ ಮಾಡಬೇಕು ಅಂತೇಳಿ ನಮ್ಮ ಮಂಡಳಿಯಿಂದ.
ನೀಡಿದರೆ ಸಾಕಯ್ಯ ಜನ್ಮ ಪಾವನ ನೀಡಿದರೆ.
ಈ ಧರ್ಮ ಉಳಿಬೇಕು ಅಂದರೆ ನಾವು ಈ ರೀತಿ ಎಲ್ಲ ಕಾರ್ಯಕ್ರಮಗಳು ರೂಪಿಸಿಕೊಂಡು.
ನಮ್ಮ ವಿಜಯ್ ಚಂದ್ರ ಮತ್ತು ಶಶಿಕಿರಣ್ ಅವರ ನೇತೃತ್ವದಲ್ಲಿ ಇವತ್ತು ಗಾಯತ್ರಿ ಹೋಮ.
ನಮ್ಮ ಈ ಒಂದು ಕೆರೆ ಕುಂಟೆ ಪರಿಸರವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ತಾ.
ನಮೋ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಶಿವಾಯ ನಮಃ.
ಇದೇ ರೀತಿ ಆ ದೇವರು ಎಲ್ಲರಿಗೂ ಧರ್ಮನ ಉಳಿಸುವಂಥ ಶಕ್ತಿ ನೀಡಲಂದು.
ಈ ಕಾರ್ಯಕ್ರಮ ಇನ್ನೂ ಹೀಗೆ ಈ ಥರ ನಡ್ಕೊಂಡು ಹೋಗಲಿ ಅವ್ರು.
ದೇಶಾದ್ಯಂತ ಇಂದು ಗಣಪತಿ ಬಪ್ಪನ ಜನ್ಮ ದಿನೋತ್ಸವ ಎಲ್ಲೆಡೆಯೂ ಕೂಡ ಗೌರಿ ಗಣೇಶನ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಗಣಪತಿಗೆ ನೂರಾರು ಹೆಸರುಗಳಿದೆ. ವಕ್ರತುಂಡ, ವಿನಾಯಕ, ಗಜಾನನ, ಗಣಪತಿ ಬಪ್ಪ, ಈ ರೀತಿಯಾದ ಹೆಸರುಗಳಿಂದ ಗಣಪತಿಯನ್ನು ನಾವು ಕರಿತೇವೆ ಮತ್ತು ಆಚರಿಸ್ತೇವೆ. ಮೂಲ ದೇವರು ಹಾಗೂ ಮೊದಲ ಪೂಜಿತ ಅಂತಲೂ ಕೂಡ ನಾವು ಕರಿತೇವೆ. ಈ ಒಂದು ಗಣಪತಿ ಹಬ್ಬವನ್ನ ಎಲ್ಲೆಡೆ ಕೂಡ ವಿಜೃಂಭಣೆಯಾಗಿ ಆಚರಿಸಲಾಗ್ತಾ ಇದೆ. ಇಲ್ಲೊಂದು ಕಡೆ ಲೋಕ ಕಲ್ಯಾಣಕ್ಕಾಗಿ ಗೌರಿ ಹಬ್ಬದಂದು ತಾಯಂದರಿಗೆ ಬಾಗಿನವನ್ನ ನೀಡುವಂತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಲೋಕ ಕಲ್ಯಾಣಕ್ಕಾಗಿ ಗಿರಿಜಾ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಬೆಂಗಳೂರು ಹೊರವಲಯದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಚನಾಯಕನಹಳ್ಳಿಯಲ್ಲಿರುವಂತಹ ಯುವ ಮುಖಂಡರಾದಂತಹ ವಿಜಯ್ ಚಂದ್ರ ಮತ್ತು ಶಶಿಕಿರಣ್ ರವರ ನೇತೃತ್ವದಲ್ಲಿ ಈ ಒಂದು ಗಿರಿಜಾ ಕಲ್ಯಾಣೋತ್ಸವ ಹಾಗೆ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅಪಾರ ಸಂಖ್ಯೆಯಲ್ಲಿನ ತಾಯಂದಿರು ಹಾಗೆ ಸುತ್ತಮುತ್ತಲಿನ ನಾಗರಿಕರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣದ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಹರೀಶ್ ರೆಡ್ಡಿರವರು, ಹೆನ್ನಾಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಕೆ ವಿನಯ್ ರವರು, ಹೆನ್ನಾಗರ ಗ್ರಾಮ ಪಂಚಾಯತಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರು, ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಮತ್ತು ಸುತ್ತಮುತ್ತಲಿನ ಜನ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕಾರಕಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಸನ್ನಿಧಿಂ ಕುರು.
ಶಾಂತಿ ಶಾಂತಿ ಶಾಂತಿ. ಜ್ಞಾನಪೂರ್ಣಂ ಭೂಪತಿ ಹರ ಹರ ಮಹಾದೇವ್. ತದನಂತರಂ ಪೂರ್ವ.
ಗಣಪತಿ ಆವಾಹನೆ ವಿನಯೋಗಾಂತ್ವಾ ಗಣಪತಿ ಮಹಾಮಹೇ ಕವಿಂ ಕವೀನಂ ಸಮರ್ಪಯಾಮಿ. ಅರಹವಂ ಶ್ರೀಮಂಚಾಯ ನಮಃ, ಅಧ್ಯಕ್ಷಾಯ ನಮಃ, ಗಣಪ್ರಿಯಾಯ ನಮಃ. ನಿರ್ಮಲನೆ ಜ್ಞಾನದ ಒಂದು ಹೊನ್ನ ನೀಡಿದರೆ ಸಾಕಯ್ಯ ಜನ್ಮ ಪಾವನ, ನೀಡಿದರೆ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ
ಸಹಿತಂ ನಮಾಮಿ. ಆನಂದ ಕರ್ಪೂರ ಮಂಗಳ ನೀರಾಜನಾನಂತರೇಣ ಅರ್ಘ್ಯಮಾಜ ಸಮರ್ಪಯಾಮಿ. ಶಿರಸಾ ನಮಸ್ಕಾರ.
ಶಾಂತಿಯನ್ನು ಕಾಪಾಡ್ತಾ ಇಲ್ಲಿ ಸಕಲ ಸಮೃದ್ಧಿಯಾಗಲಿ ಅಂತ ಒಂದು ಶ್ರೀಮನ್ ಮಹಾರಿಷಿದ್ಧರ್ಥಂ ಸರ್ವೋಪಚಾರ ಪೂಜಾಂ ಪೂರ್ವಕೇನಂ ಆಚರಿಷ್ಯೆ. ಅರ್ಹವಂ ಶ್ರೀಮನ್ ಮಹಾಸಿದ್ಧರ್ಥಂ ಸೋಮ ಆಗಿರ್ತಕ್ಕಂಥ ಮಹಾ ರಾಜ ಮರ್ಯಾದೆ ಸಿಕ್ಕಿದೆ ಎಲ್ಲ ಹೆಣ್ಣು ಮಕ್ಕಳ ಮನೆಯಲ್ಲಿ. ಎಲ್ಲಿ ಹೋದ್ರು ಕೂಡ ಅಷ್ಟೇ ಒಂದು ವಿಜೃಂಭಣೆಯಿಂದ ಆಹ್ವಾನ ಮಾಡಿದ್ದಾರೆ. ಎಲ್ಲ ಮಕ್ಕಳನ್ನೇ ನೋಡಿದ್ದಾದ ಮೇಲೆ ಕೈಲಾಸದ ಕಡೆ ಬಂದಿದ್ದಾನೆ. ಕೈಲಾಸದ ದ್ವಾರ ಬಾಗಲದಲ್ಲಿ ಬಂದು ನಿಂತು ಯಾವ ಕೈಲಾಸದ ದ್ವಾರಪಾಲಕರಾಗಿರ್ತಕ್ಕಂಥ ನಂದಿ ಭೃಂಗಿ ಬಸವೇಶ್ವರನ ಕರೆದು ಎಲೆ ಯಾರಾದ್ರೂ ಗೊತ್ತಾದ್ರೆ ಹಣೆಯಲ್ಲಿ ಏನಾದ್ರೂ ಒಂದು ಯಾರೇ ಆಗ್ಲಿ ಒಂದೇನಾದ್ರೂ ಲಾಂಛನ ಇದ್ರೆ ಇವನು ಹಿಂದೂ ಅಂತ ಮಾಲಿಕಾಧಾರಣೆಯನ್ನು ಮಾಡ್ಕೊಂತ ಇದ್ದಾರೆ ಕಾರ್ಯಕರ್ತರು. ದಶದೋಷ ವಿವರ್ಜಿತೆ ಇಮಾಂ ಕನ್ಯಾಂ ದಾಸ್ಯಾಮಿ ಭಕ್ತ ಮಾಹೇಶ್ವರ ಸನ್ನಿಧೌ ವಾಚಾ ದತ್ತಂ ಮಯಾ ಕನ್ಯಪುತ್ರಾರ್ಥ ಸ್ವೀಕೃತ ಕನ್ಯಾ ವರಾವಲೋಕನ ನವಿದೌ ನಿಶ್ಚಿತ ಸ್ವಂ ಸುಖೀ ಭವ. ಈ ಶುಭ ದಿವಸದಲ್ಲಿ ಸಮಸ್ತ ಭಕ್ತರ ಮುಂದೆ ಯಾವ
ಹೌದು, ಗೌರಿ ಹಬ್ಬ ಅಂತಂದ್ರೆ ತಾಯಂದರಿಗೆ ಎಲ್ಲಿಲ್ಲದ ಸಂಭ್ರಮ ಸಡಗರ. ಅವರಿಗೆ ವಿಶೇಷವಾಗಿ ತವರಿನಿಂದ ಬಾಗೀನವನ್ನ ನೀಡಿ ಗೌರವಿಸ್ತೇವೆ ಮತ್ತು ತವರಿನ ನೆನಪನ್ನು ಕೂಡ ಮಾಡಿಕೊಡ್ತೇವೆ. ಗಣೇಶನ ಹಬ್ಬವನ್ನ ದೇಶಾದ್ಯಂತ ವಿಜೃಂಭಣೆಯಾಗಿ ಎಲ್ಲೆಡೆಯೂ ಕೂಡ ಕೂರಿಸಿ ಆರಾಧಿಸ್ತೇವೆ. ಇದಕ್ಕೆ ವಿಶೇಷವಾದಂತಹ ಮಹತ್ವವೂ ಇದೆ. ಈ ರೀತಿಯಾದಂತಹ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಿರಿಜಾ ಕಲ್ಯಾಣೋತ್ಸವ ವಿಧಿ ವಿಧಾನಗಳೊಂದಿಗೆ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಮತ್ತಷ್ಟು ನೋಡೋಣ ಬನ್ನಿ.
ಕಲ್ಯಾಣ ಮಂಟಪಕ್ಕೆ ಬೀಳ್ಕೊಡ್ತಾ ಇದ್ದಾರೆ. ಈಗ ವೇದಘೋಷ ಪೂರ್ವಕವಾಗಿ ಪರಮೇಶ್ವರನ ವೇದಿಕೆಗೆ ಮನ್ಯವ ಭೂತೋಪೈಷವೇ ನಮಃ ನಮಸ್ತೆ ಸುಗಂಧವೇ. ಓಂ ಶ್ರೀಮನ್ ಮಹಾಶಿವೇ ಶ್ರೀಮುರುಗಂಧರಾಮೇ ಶ್ರೀಮನ್ ಮಹಾದೇವ ಶ್ರೀಮತೆ ನಮಃ ಶರೀಶ್ಯಂ ಶ್ರೀಮನ್ ಮಹಾದೇವಾಯ
ನೋಡಿ ಈಗ
ಮಾಂಗಲ್ಯಧಾರಣೆ ಪೂರ್ವ ಭಾಗದಲ್ಲಿ ನೂತನ ಪರಮೇಶ್ವರ ಮಾಲೀಕವಾದ ನಮೋ ನಮೋ ಓಂ ನಮೋ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ ಶಿವ ಧಾರಣ ನಮಃ ಶಿವಾಯ ಕೈಲಾಸವಾಸ ನಮಃ ಶಿವಾಯ ನಮೋ ನಮೋ ಓಂ ನಮೋ ನಮೋ ಓಂ ನಮೋ ನಮೋ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ತಾಯಂದ್ರು ಹಾಗೆ ಎಲ್ಲ ಸಾರ್ವಜನಿಕರು ಕೂಡ ಪುಳಕಿತರಾಗಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ರೂವಾರಿಯಾಗಿದ್ದಂಥವರು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ. ವೀರಶೈವ ಧರ್ಮದಲ್ಲಿ ಯಾವ ಮದುವೆ ಆಗುವಾಗ ಏನ್ ಮಾಡ್ತಾರೆ ಇದೆ ಅಂತಂತಂದ್ರೆ, ಯಾವ ಮಾರ್ಕಂಡೇಯ ಮುನಿ ಬಿಲ್ವ ವೃಕ್ಷವನ್ನ ತಿಳಿದಿದ್ದಾರೆ ಹೇಳಿದ್ದಾರೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ.
ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಗಿರಿಜಾ ಕಲ್ಯಾಣೋತ್ಸವವನ್ನು ಮಾಡಿ ನಮ್ಮ ಗ್ರಾಮದಲ್ಲಿರುವಂಥ ಹೆಣ್ಮಕ್ಳಿಗೆ ಬಾಗಿನ ಸಮರ್ಪಣಾ ಮಾಡಬೇಕು ಅಂತೇಳಿ ನಮ್ಮ ಮಂಡಳಿಯಿಂದ ಒಪ್ಪಂದ ಮಾಡ್ಕೊಂಡಿದ್ವಿ. ಆದ್ದರಿಂದ ಎಲ್ಲ ಹೆಣ್ಮಕ್ಳಿಗೂ ಬಾಗಿನ ಸಮರ್ಪಣೆ ಮಾಡಿದ್ವಿ.
ಒಂದು 200 ಜನ ಹೆಣ್ಮಕ್ಳಿಗೆ ಬಾಗಿನ ಸಮರ್ಪಣೆ ಮಾಡೋಣ ಅಂತ ಸಂಕಲ್ಪ ಮಾಡಿದ್ದೀವಿ. 200ಕ್ಕೂ ಹೆಚ್ಚು, 300 200 ಅಂತ ಏನು ಲೆಕ್ಕ ಇಲ್ಲ. ಬಂದು ಹೆಣ್ಮಕ್ಳಿಗೆಲ್ಲ ಕೊಡೋಣ ಅಂತ ಸಂಕಲ್ಪ ಮಾಡಿದ್ದೀವಿ ಸರ್. ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಗ್ರಾಮಸ್ಥರು, ನಮ್ಮ ಸ್ನೇಹಿತರುಗಳು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಶಿವ ಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಟವೂ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ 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 ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಆನಂದನ ಮರೆಯದಿರು, ಕಾಯಕ ಮಾಡುತ್ತ ಎಂದೆಂದು ಆತ್ಮ ಭಕ್ತ ಮಹಾಶಯರೇ, ವಿಧಿವಿಧಾನ ಪೂರ್ವಕ
ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ನಾನು ಮತ್ತು ನಮ್ಮಣ್ಣ ಮತ್ತು ನಮ್ಮ ಸ್ನೇಹಿತರಾದ ಕಿರಣ್ ಕುಮಾರ್, ರಂಜಿತ್ ಅವರು, ಮಂಜುನಾಥು, ಮನು, ರವೀಂದ್ರ, ಮಧು ಎಲ್ಲ ಸೇರಿ ನಾವು ಕಾಚನಾಯಕನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಈ ದಿನ ನಮ್ಮ ಮನೆ ಆವರಣದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಮಾಡಿದ್ವಿ. ಮತ್ತು ಅದೇ ರೀತಿ ಒಂದು ಸುಮಾರು 300 ಜನ ನಮ್ಮ ಗ್ರಾಮದ ಮಹಿಳೆಯರಿಗೆ ಬಾಗಿಣ ಸಮರ್ಪಣೆ ಮಾಡಿದ್ದೀವಿ. ಈ ಬಾಗಿಣ ಸಮರ್ಪಣೆ ಮಾಡಿರೋದು ನಮ್ಮ ಹಿಂದೂ ಸನಾತನ ಧರ್ಮದ ವಿಶಿಷ್ಟತೆ. ಈ ಧರ್ಮ ಉಳಿಬೇಕು ಅಂದರೆ ನಾವು ಈ ರೀತಿ ಎಲ್ಲ ಕಾರ್ಯಕ್ರಮಗಳು ರೂಪಿಸ್ಕೊಂಡು ಮಾಡೋದ್ರಿಂದ ನಮ್ಮ ಧರ್ಮ ಉಳಿಯುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇವತ್ತು ಈ ದಿನ 300 ಜನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ನಿಮ್ಗಳ ಸಹಕಾರ ಎಲ್ಲ ಇರುತ್ತೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಜೀವನ ವೇದನಾ ಕಂಠೆ ಬದ್ನಾಮಿ ಶುಭಗೆ ಕಂಚಿ ವರದ ಸದಾಂ ಲೋಕಕ ಓಂ ಅರಹವಂ ಕಲ್ಯಾಣ ಪ್ರಪಂಚ ಮಾಂಗಲ್ಯಧಾರಣ ಶುಭಮಸ್ತು ಪ್ರತಿಷ್ಠಿತಮಸ್ತಾಂ ಮಹಾಪುರುಷಿ ಅರಹವಂ ಶ್ರೀಮನ್ಮಹಾದೇವಾಯ ಧೀಮಹಿಂ.
ಹೌದು, ಭಾರತ ಇವತ್ತು.
ಆಧುನಿಕತೆಯನ್ನ ಮೈಗೂಡಿಸಿಕೊಳ್ಳುತ್ತಿರುವಂತಹ ರಾಷ್ಟ್ರ ಆಗಿದೆ. ಹಾಗೆಯೇ ಅತಿ ವೇಗವಾಗಿ ಮುನ್ನಡೆಯುತ್ತಿರುವಂತಹ ಹಾಗೂ ನಾವು ನಮ್ಮ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ನಮ್ಮ ಮೇಲೆ ಪರಿಣಾಮವನ್ನ ಬೀರ್ತಿದೆ ಎನ್ನುವಂತಹ ಒಂದು ಕುಹಕದ ಮಾತುಗಳನ್ನು ಆಡುವಂತಹ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ನಮ್ಮ ಪೂರ್ವಜರು ಹಾಕಿಕೊಟ್ಟಂತ ಅದೇ ಹಾದಿಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಮುನ್ನಡೆಸ್ತಾ ಇರುವಂತದ್ದು ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕೃತಿ ಇಂದಿಗೂ ಕೂಡ ಗಟ್ಟಿಯಾಗಿದೆ ಅನ್ನೋದಕ್ಕೆ ಈ ಒಂದು ಗಿರಿಜಾ ಕಲ್ಯಾಣೋತ್ಸವದಂತಹ ಬಾಗಿನ ಕಾರ್ಯಕ್ರಮದಂತಹ ಕಾರ್ಯಕ್ರಮಗಳ ಸಾಕ್ಷಿಯಾಗಿದೆ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಕಾರ್ಯಕ್ರಮದ ಮತ್ತೊಬ್ಬ ಮುಖಂಡರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಅವರಿಂದ ಈ ಒಂದು ಸಮಯದಲ್ಲಿ ವಿವಾಹೋತ್ಸವ ಕಲ್ಯಾಣೋತ್ಸವ ಉದ್ದೇಶಿಸಿ 3 ವರಹಗಳನ್ನು ಮೈ ರೂಪದಲ್ಲಿ ನೀಡಿದ್ದಾರೆ. ಯಾರ್ಯಾರು ತಮ್ಮ ಯಥಾಶಕ್ತಿ ಇರ್ತಕ್ಕಂಥ ಮೈ ಕೊಡೋರು.
ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ನಮ್ಮ ಕಾಚನಾಯಕನಹಳ್ಳಿಯ ನಾಯಕರುಗಳಾದ ನಮ್ಮ ವಿಜಯ್ ಚಂದ್ರ ಮತ್ತು ಶಶಿಕಿರಣ್ ಅವರ ನೇತೃತ್ವದಲ್ಲಿ ಇವತ್ತು ಗಾಯತ್ರಿ ಹೋಮ ಮಾಡಿ ಎಲ್ಲ ಮಾತೆಯರಿಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮವನ್ನು ಇವತ್ತು ತುಂಬ ಅದ್ಧೂರಿಯಾಗಿ ಎಲ್ಲ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಇವತ್ತು ನೆರವೇರಿಸಿದ್ದಾರೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದಿದೆ. ಒಂದು ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಸನಾತನ ಧರ್ಮದ ಒಂದು ಉಳಿವಿಗಾಗಿ ಇವತ್ತು ನಡೀತಾ ಇರತಕ್ಕಂಥ ಸನಾತನ ಧರ್ಮದ ದಾಳಿಗಳನ್ನು ನಾವು ಹತ್ತಿಕ್ಕಬೇಕಂದ್ರೆ ಹಿಂದೂ ಸಮಾಜ ಎಚ್ಚೆತ್ಕೋಬೇಕು ಮತ್ತು ಒಂದು ವ್ಯಾಪಕವಾಗಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಯುವ ನಾಯಕರುಗಳು ಆಯೋಜಿಸಿರೋ ಮುಖಾಂತರ ನಮ್ಮ ಹಿಂದೂ ಧರ್ಮವನ್ನು ಒಂದು ರಕ್ಷಣೆ ಮಾಡೋದ್ರ ಮುಖಾಂತರ ಸನಾತನ ಧರ್ಮವನ್ನು ಕಾಪಾಡಬೇಕು. ಮತ್ತು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು
ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ವಿಜಿ ಮತ್ತು ಶಶಿ ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಇವತ್ತು ಒಂದು ಗಿರಿಜಾ ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡು ಆ ಒಂದು ಗಿರಿಜಾ ಕಲ್ಯಾಣೋತ್ಸವದಿಂದ ಪ್ರಾರಂಭ ಮಾಡಿ, ಅದೇ ರೀತಿ ನಾನು ಈ ಒಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಸಹ ಪರಿಸರ ಸ್ನೇಹಿ ಗಣೇಶವನ್ನು ಇಟ್ಟು ನಮ್ಮ ಈ ಒಂದು ಕೆರೆ ಕುಂಟೆ ಪರಿಸರವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ತಾ ಸಮಸ್ತ ನಾಡಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಿ.
ಸುಮಂಗಲಿಯರಿಗೆ ಮಂಗಳ ದ್ರವ್ಯಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ನಿಮ್ಮ ಹಣೆ ಬರಹದ ಒಂದು ಒಳ್ಳೆಯ ಶುಭ ದಿವಸ ಅಂತ ತಿಳ್ಕೊಳ್ಳಿ. ಮಂಗಳ
ಗೌರಿಮಾವಾಹಯಾಮಿ. ಓಂ ಭೂರ್ಭುವಸ್ವಃ ಮಹಾಗೌರಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆವಾಹಿತ ಮಹಾಗೌರಿ ದೇವತಾಭ್ಯೋ ನಮಃ. ಹರ ಓಂ ಪರಮಾನಂದ ಬೋಧಾಭ್ಯೋ ನಿಮಗ್ನಾಯ
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ಗಿರಿಜಾ ಕಲ್ಯಾಣೋತ್ಸವದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದ್ದು ಹೀಗೆ.
ಓಂ ಶಿವಪ್ರಿಯಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಸುಂದರ್ಯೇ ನಮಃ. ಓಂ ಸೌಮ್ಯಾಯ ನಮಃ. ಓಂ ಸಚ್ಚಿದಾನಂದ ರೂಪಿಣೇ ನಮಃ. ಗುಗ್ಗುಳರೂಪಂ ಸುಗಂಧಿಂ ಚ ಮನೋಹರ ಕಪಿಲಾಸುದೋಪ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತ ಮಹಾಸರ್ವಗೌರಿ ದೇವತಾನಾಯ ಸಮಾನಾಯ ಸ್ವಾಹ. ಪರಬ್ರಹ್ಮಣೇ ನಮಃ. ಯೋಗಿ ಫಲರಂಭಾಫಲ ಕದಲೀ ಫಲ ನಾರೀಕರ್ಣ ನೈವೇದ್ಯಾನಂತರೇಣ ಕರ್ಪೂರ ದೀಪಂ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಏನಿವತ್ತು ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿ ಗಣೇಶನ ದೇವಸ್ಥಾನದಲ್ಲಿ, ವರಸಿದ್ಧಿ ವಿನಾಯಕನ ದೇವಸ್ಥಾನ ಆವರಣದಲ್ಲಿ ಇವತ್ತು ನಮ್ಮ ವಿಜಯಣ್ಣವರು ಮತ್ತು ನಮ್ಮ ಸ್ನೇಹಿತರಾದ ಶಶಿಕಿರಣ್ರವರು ಮತ್ತು ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಇವತ್ತು ಗಿರಿಜಾ ಕಲ್ಯಾಣವನ್ನು ಇಲ್ಲಿ ಹಮ್ಮಿಕೊಂಡಿದ್ರು. ಏನು ನಮ್ಮ ಧರ್ಮಕ್ಕೋಸ್ಕರ, ಧರ್ಮನ ಉಳಿಗೋಸ್ಕರ ಇದನ್ನು ಪ್ರಚಾರೋದನ ಎಲ್ಲ ಮಾಡ್ತಾ ಜನರಲ್ಲಿ ಮರವನ್ನು ಮೂಡಿಸುತ್ತಾ ಇದೇ ರೀತಿ ಆ ದೇವರು ಎಲ್ಲರಿಗೂ ಧರ್ಮನ ಉಳಿಸುವಂಥ ಶಕ್ತಿ ನೀಡಲಂದು ಎಲ್ಲರಿಗೂ ಕೇಳ್ಕೊಳ್ತಾ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತೇನೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ.
ಆಶೀರ್ವಾದ ಕೊಟ್ಟು ಒಳ್ಳೇದು ಮಾಡಲಿ. ಇಂದು ವಿಶೇಷವಾಗಿ ಏನು ಅಂತಂದರೆ, ನಮ್ಮ ಕಾಶನಾಯಕನಹಳ್ಳಿ ಗ್ರಾಮದಲ್ಲಿ ವಿಜಯ್ ಚಂದ್ರ ಮತ್ತು ಶಶಿಕಿರಣ್ ಇವರಿಬ್ಬರ ಸಹೋದರರ ನೇತೃತ್ವದಲ್ಲಿ ಬಾಗಿನ ಕಾರ್ಯಕ್ರಮ, ಗಿರಿಜಾ ಕಲ್ಯಾಣೋತ್ಸವ ಮತ್ತು ಬಾಗಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತುಂಬ ಸಂತೋಷ ವಿಚಾರ ಇದು. ಯಾಕಂತಂದರೆ ಇವತ್ತು ಈ ವಿಶೇಷ ದಿನದಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನೇ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮ ಇನ್ನೂ ಹಿಂಗೆ ಈ ಥರ ನಡ್ಕೊಂಡು ಹೋಗಲಿ, ಅವ್ರು ಮಾಡಲಿ, ಆ ಮಾಡೋ ಶಕ್ತಿಯ ಭಗವಂತ ಕೊಡಲಿ ಪ್ರತಿ ವರ್ಷ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.
ಜ್ಯೋತಿ ಬೆಳಗುತ್ತಿದೆ ಜ್ಯೋತಿ ಬೆಳಗುತ್ತಿದೆ ಜ್ಯೋತಿ ಕಾಣಿಕೆ ರೂಪವಾಗಿ ಪ್ರಸಾದವನ್ನು ವಿತರಣೆ ಮಾಡ್ತಾರೆ. ಮಂಗಳಗೌರಿ ವ್ರತ ಶ್ರಾವಣ ಮಾಸ 5 ಅವರು ಕಂಕಣ ಕಟ್ಟಿಸ್ಕೊಳ್ಳಿ. ಆಯ್ತಾ? ಮಾಡುವಾಗ ಯಾವ ಸುಶೀಲೆಗೆ ತನ್ನ ತಾಯಿ ಏನು ಮಾಡುವಾಗ ಮಾಡಿಕೊಡ್ತಾಳೆ, ಇದರಲ್ಲಿ ಏನಿದ್ರು ಇರ್ಬೋದು. ಇದರಿಂದ ನಿಮ್ಗೆ ಆ ಪಾರ್ವತಿಯೊಳಗಾಗಿ ಪರಮೇಶ್ವರ ಕೃಪಾ ಕಟಾಕ್ಷದಿಂದ ಇವರು ಎಷ್ಟು ಇರ್ಬೋದು. ಅದರಲ್ಲಿ ನೀವು ಇದರಲ್ಲಿ ಮಂಗಳ ದ್ರವಗಳನ್ನು ಇಟ್ಟು ಆ ದೇವಿ ಚೆನ್ನಾಗಿ ನಿಮ್ಗೆ ಎಲ್ಲ ಅನೇಕ ರೀತಿ ಸುಮಂಗಲಿ ಪೂರ್ವಕೇ ನಮ್ಮ ಆಶೀರ್ವಚನಮ್ಮ ಆಚರಿಸ.
ಒಟ್ನಲ್ಲಿ ಕಾಚನಾಯಕನಹಳ್ಳಿಯಲ್ಲಿ ಆಯೋಜನೆಗೊಂಡಿದ್ದಂತಹ ವಿಜಯಚಂದ್ರ ಮತ್ತು ಶಶಿಕಿರಣ್ ಅವರ ನೇತೃತ್ವದ ಗಿರಿಜಾ ಕಲ್ಯಾಣೋತ್ಸವ ಮತ್ತು ತಾಯಂದರಿಗೆ ಬಾಗಿನ ಸಮರ್ಪಣಾ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಇದೊಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಮ್ಮ ಸಂಸ್ಕೃತಿಗಳನ್ನ ಮತ್ತು ನಮ್ಮ ಸನಾತನ ಧರ್ಮದ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು ಮತ್ತು ಮುಂದಿನ ಪೀಳಿಗೆಗೂ ಕೂಡ ಇವೆಲ್ಲವನ್ನು ಕೂಡ ಪರಿಚಯಿಸೋದಕ್ಕೆ ನಮ್ಮ ಧರ್ಮಗಳನ್ನ, ನಮ್ಮ ಆಚಾರ ವಿಚಾರಗಳನ್ನ ಅನುಸರಿಸಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.